ನಾನು ಈ ಸಮಾರಂಭದ ಪ್ರಾರಂಭದ ದಿವಸ ನಿಮ್ಮೊಂದಿಗೆ ಮಾತನಾಡಿದ್ದೆ. ಪ್ರಾಯಶಃ ಇವತ್ತು ನಮಗೆ ಮಾತನಾಡೋದಕ್ಕಿಂತ ಹೆಚ್ಚು ನಮ್ಮ ಪಕ್ಷದ ಮುಖಂಡರುಗಳು, ಸಚಿವರು, ಶಾಸಕರು ಬಹಳ ಜನ ಬಂದು ತಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ ಅಂತಕ್ಕಂಥ ಅಪೇಕ್ಷೆಯಲ್ಲಿದ್ದೆ. ಪ್ರಾಯಶಃ ಅದು ಹುಸಿ ಆಯ್ತು. ವಿಶೇಷವಾಗಿ ನಾನಿವತ್ತು ನಮ್ಮ ಮಾಧ್ಯಮದ ಮಿತ್ರರಲ್ಲಿ ಕ್ಷಮೆ ಕೋರಬೇಕಾಗ್ತದೆ. ಅವರು ಬಹಳ ಸಮಯವನ್ನು ನಾವು ತೆಗೆದುಕೊಂಡ್ವಿ. ನಮ್ಮ ಸಚಿವರು ಬರ್ತಾರೆ, ನಿಮ್ಮನ್ನು ಉದ್ದೇಶಿಸಿ ಮಾತನಾಡ್ತಾರೆ, ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ತಾರೆ ಅಂತಕ್ಕಂಥ ಭಾವನೆ ನಮ್ಮೆಲ್ಲ ಮುಖಂಡರದಾಗಿತ್ತು. ಇವತ್ತು ಅವರಿಗೆ ವಿವಿಧ ಕಾರ್ಯಕ್ರಮಗಳಿರುವುದರಿಂದ, ವಿಶೇಷವಾಗಿ ಅಮಾವಾಸ್ಯೆ ಇರುವುದರಿಂದ ಬಹಳಷ್ಟು ಧಾರ್ಮಿಕ ಕಾರ್ಯಕ್ರಮದಲ್ಲಿ ನಾವು ಪಾಲ್ಗೊಂಡಿದ್ದೇವೆ, ಬರಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರು. ಕೊನೆಗೆ ಇವತ್ತು ತಿಮ್ಮಾಪುರ್ ಸಾಹೇಬರು ಈಗ ಹತ್ತಿರಕ್ಕೆ ಬಂದಿದ್ದಾರೆ. ಪ್ರಾಯಶಃ ನಮ್ಮ ಕಾರ್ಯಕ್ರಮ ಮುಗಿಯುವಷ್ಟರಲ್ಲಿ ಅಥವಾ ಮುಗಿದ ಮೇಲೆ ಅವ್ರು ಬರ್ತಾರೆ. ಅವರಿಗೋಸ್ಕರ ನಾವು ಕಾಯೋದು ಬೇಡ. ನಮ್ಮ ಸಹೋದರಿಯರೆಲ್ಲ ಗ್ರಾಮೀಣ ಪ್ರದೇಶದಿಂದ ಬಂದವರಿದ್ದಾರೆ, ಅವ್ರು ಹೋಗ್ಬೇಕು ಅಂತೇಳಿ ನಾವು ಈ ಕಾರ್ಯಕ್ರಮವನ್ನ ಅಧ್ಯಕ್ಷೀಯ ಭಾಷಣದ ನಂತರ ಮುಗಿಸ್ತೀವಿ. ತಾವೆಲ್ಲ 3 ದಿನಗಳ ಒಂದು ತರಬೇತಿಯನ್ನು ಪಡೆದಿದ್ದೀರಿ. ಕಾಂಗ್ರೆಸ್ ಪಕ್ಷಕ್ಕೆ ತನ್ನದೇ ಆದಂಥ ಒಂದು ಇತಿಹಾಸ ಇದೆ. 140 ವರ್ಷಗಳ ಇತಿಹಾಸ ಇರ್ತಕ್ಕಂಥ ಈ ಪಕ್ಷ 1885ರಲ್ಲಿ ಸ್ಥಾಪನೆ ಆಯಿತು. ತದನಂತರ ಬಹಳಷ್ಟು ಸಂಘಟನೆಗಳು, ಕಾರ್ಯಕ್ರಮಗಳು, ಜನಪ್ರಿಯ ಕೆಲಸಗಳನ್ನ ಈ ದೇಶದ ಜನರಿಗೆ ಕಾಂಗ್ರೆಸ್ ಪಕ್ಷ ಕೊಡುಗೆಯಾಗಿ ಕೊಟ್ಟರೂ ಸಹ ಇವತ್ತು ಪಕ್ಷದಲ್ಲಿ ಕಾರ್ಯಕರ್ತರನ್ನ ಸಂಘಟಿಸಬೇಕು, ಅವರಿಗೆ ತರಬೇತಿಯನ್ನ ಕೊಡಬೇಕು ಅಂತಕ್ಕಂಥ ಒಂದು ಕಾರ್ಯ ರಾಷ್ಟ್ರೀಯ ಮುಖಂಡರು, ರಾಜ್ಯ ಮುಖಂಡರು ಮಾಡಿಕೊಂಡು ಪ್ರಪ್ರಥಮವಾಗಿ Bijapur ಜಿಲ್ಲೆಯಿಂದಲೇ ಕರ್ನಾಟಕದಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಇವತ್ತು ಪ್ರಾಯಶಃ ರಾಮಚಂದ್ರ ಸಾಹೇಬರಿಗೆ, ಹೂಗಾರ್ ಮೇಡಮ್ ಅವರಾಗಿರ್ಬೋದು, ತುಳಸಿಗೇರ್ ಸಾಹೇಬರಾಗಿರ್ಬೋದು, ಅವರೆಲ್ಲ 3 ದಿನಗಳ ಕಾಲ ಇದ್ದು ನಿಮಗೆ ಪಕ್ಷ ಯಾವ ರೀತಿ ಸಂಘಟನೆ ಮಾಡಬೇಕು, ಯಾವ ರೀತಿ ಶಿಸ್ತು ತರಬೇಕು, ಇದು ಕೇವಲ ಪಕ್ಷದಲ್ಲಿ ಅಷ್ಟೇ ಅಲ್ಲ, ದೈನಂದಿನ ನಿಮ್ಮ ಜೀವನದಲ್ಲಿ ತಾವು ಯಾವ ರೀತಿ ಶಿಸ್ತನ್ನ, ತಮ್ಮ ದೈಹಿಕ ಸಂಪತ್ತನ್ನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗಬೇಕು ಅನ್ನೋದು ಕುರಿತು ಬಹಳಷ್ಟು ವಿವರವಾಗಿ ಕೊಟ್ಟಿದ್ದಾರೆ. ನೀವೆಲ್ಲ ಈ ತರಬೇತಿ ತಗೊಂಡು ಇದನ್ನ ಇಲ್ಲೇ ಮರ್ತು ಹೋದ್ರೆ ಆಗೋದಿಲ್ಲ.
ಇದನ್ನ ಪ್ರತಿನಿತ್ಯ ದೈನಂದಿನ ಜೀವನದಲ್ಲಿ ಅಳವಡಿಸ್ಕೊಂಡು ಹೋಗಿದ್ದೆ ಆದ್ರೆ ನೀವು ಸುಧಾರಣೆ ಆಗುವುದರ ಜೊತೆ ಜೊತೆಗೆ ಪಕ್ಷವನ್ನು ಬಲಶಾಲಿಯಾಗಿ ಕಟ್ತೀರಿ ಅಂತಕ್ಕಂಥ ವಿಶ್ವಾಸದಿಂದ ಅವರು ಈ ತರಬೇತಿಯನ್ನು ತಮಗೆ ಕೊಟ್ಟಿದ್ದಾರೆ. ಅವರು ಇಟ್ಟಂತ ವಿಶ್ವಾಸ ಈಡೇರಬೇಕಾದ್ರೆ ನಾವು ನೀವೆಲ್ಲ ಪಕ್ಷ ನಮಗೇನು ಕೊಟ್ಟಿದೆ ಅಂತಕ್ಕಂಥ ಚಿಂತನೆ ಮಾಡಬಾರ್ದು. ಪಕ್ಷಕ್ಕಾಗಿ ನಾವೇನು ಕೊಡ್ತಾ ಇದ್ದೇವೆ ಅಂತಕ್ಕಂಥ ಪರಿಕಲ್ಪನೆ ನಮ್ಮಲ್ಲಿದ್ರೆ ಮಾತ್ರ ನಾವೊಬ್ರು ಪರಿಪೂರ್ಣ ಪಕ್ಷದ ಕಾರ್ಯಕರ್ತರಾಗಲಿಕ್ಕೆ ಸಾಧ್ಯ ಇದೆ. ಪಕ್ಷ ಸಂದರ್ಭ ಬಂದಾಗ ನಮ್ಮನ್ನು ಗುರುತಿಸಬಹುದು, ಗುರುತಿಸದೇ ಇರಬಹುದು. ನಾವು ಯಾವುದೇ ಒಂದು ಅಪೇಕ್ಷೆಯನ್ನು ಇಟ್ಕೊಂಡು ಕೆಲಸ ಮಾಡಿದ್ರೆ ಅದು ಈಡೇರದೇ ಇದ್ರೆ ನಮಗೆ ದುಃಖ ಆಗ್ತದೆ. ನಿರಾಪೇಕ್ಷೆಯಿಂದ ನಾವು ಕೆಲಸವನ್ನು ಮಾಡಿದಾಗ ನಮ್ಮ ಯಶಸ್ವಿ ಎಷ್ಟೇ ಆಗಿರಲಿ ಅದು ನಮ್ಗೆ ಸಂತೋಷವನ್ನು ಕೊಡ್ತದೆ. ನಾವೆಲ್ಲರೂ ನಿರಾಪೇಕ್ಷೆಯಿಂದ ಪಕ್ಷಕ್ಕಾಗಿ ಕೆಲಸ ಮಾಡಬೇಕು. ಸಂದರ್ಭ ಬಂದಾಗ ನಾಯಕರು ನಮ್ಮನ್ನು ಗುರುತಿಸ್ತಾರೆ, ನಮ್ಮನ್ನು ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತಾರೆ ಅಂತಕ್ಕಂಥ ಆಶಾ ಮನೋಭಾವನೆ ಇರಬೇಕಷ್ಟೇ. ಆದ್ರೆ ಯಾವುದೇ ಒಂದು ಆಸೆ ಈಡೇರದೇ ಇದ್ದಾಗ ನಾವು ನೀವೆಲ್ಲರೂ ಕುಗ್ಗಿ ಪಕ್ಷಕ್ಕಾಗಿ, ಪಕ್ಷದ ನಾಯಕರಿಗಾಗಿ ಏನಾದರೂ ಮಾತನಾಡಿದ್ರೆ ಅದು ತಪ್ಪಾಗ್ತದೆ ಅಂತಕ್ಕಂಥ ಪರಿಕಲ್ಪನೆ ಪ್ರತಿಯೊಬ್ಬರ ಬಳಿ ಇರಬೇಕು. ಇವತ್ತು ಹೆಂಗಾಗಕತೈತಪ್ಪ ಅಂದ್ರ, ನಮಗೇನಾದ್ರೂ ಅವಕಾಶ ಸಿಕ್ಕರೆ ಮಾತ್ರ ನಾವು ಅವ್ರನ್ನ ಹೊಗಳುತ್ತೇವೆ, ಅವಕಾಶ ಸಿಗ್ಲಿಲ್ಲಪ್ಪ ಅಂದ್ರೆ ತೆಗಳ್ತೇವೆ. ಇದು ಹಾಕ್ಕೊಡುದು. ಯಾಕಂದ್ರೆ ಅವಕಾಶ ಕೊಡೋದಕ್ಕೆ ಎಲ್ಲರೂ ಅಪೇಕ್ಷೆ ಪಡ್ತಾ ಇದ್ದೇವೆ. ಇವತ್ತು ಒಂದು ಕಾಲ ಇತ್ತು, ನಾನು ಸಣ್ಣವನಿದ್ದೆ, ನಾನು ಸಣ್ಣವನು ಆ ಪ್ಯಾಂಟ್ ಹಾಕಿ ನಮ್ಮ ಮನೆಗೆ ರಾಜಕಾರಣಿಗಳು ಬಂದಾಗ ಚಾ ಕುಡ್ತಕ್ಕಂಥ ಸಂದರ್ಭ. ಅವತ್ತು BM Patil ಸಾಹೇಬ್ರು, MB ಪಾಟೀಲ್ರು ಸಾಹೇಬ್ರು, BM ಪಾಟೀಲ್ರು ನಮ್ಮ ಭಾಗದಲ್ಲಿ ಚುನಾವಣೆಗೆ ನಿಲ್ತಾ ಇದ್ರು. ವಿದ್ಯಾಧರ್ ನಿಂಬಾಳವರು, ಉಕ್ಲಿ ಅವರು ಪ್ರಚಾರಕ್ಕೆ ಬರೋರು. ಎಂಥ ಕಾಲಿತ್ತಪ್ಪ ಅಂದ್ರ 200 ರೂಪಾಯಿ ನಿಮ್ಮ ಊರಾಗ ಚೂಡ ಚಾ ಮಾಡಿ ಕುಡಿಸ್ರಿಯಪ್ಪ ಅಂದ್ರೆ ಊರಿನ ಹಿರಿಯರು 8-10 ಮಂದಿ ಕೂಡ್ದವ್ರು 200 ರೂಪಾಯಿ ತಗೋತಿದ್ದಿಲ್ಲ. ನಮ್ಮ ಊರು ಮರ್ಯಾದೆ ಕಮ್ಮಿ ಆಗ್ತದ್ರಿ, 20 ರೂಪಾಯಿ ನಾವೆಲ್ಲರೂ ಕೂಡಿಸಿ ನಾವು ನಿಮಗೆ ಮಾಡಿ ತೋರಿಸ್ತೇವ್ರಿ ಅಂತ 100ಕ್ಕೆ 90% ಒಂದೊಂದು ಊರು ಒನ್ವೇ ಮಾಡ್ತಿದ್ರು. ಇವತ್ತು ಪರಿಸ್ಥಿತಿ ಹೆಂಗಾಗ್ಯದಪ್ಪ ಅಂದ್ರೆ ಒಂದು ಮನಿ ಒಳಗ 4 ಮಂದಿ ಇದ್ದೇವಂದ್ರೆ 4 ಪಾರ್ಟಿ ಮಾಡಕತ್ತಾರ.
ನಾವು ಏನ್ ಮಾಡಕತ್ತೇವ ಅನ್ನೋದು ನಾವು ತಿಳ್ಕೊಬೇಕು. ರಾಜಕಾರಣಿಗಳ ಮೇಲೆ ಎಷ್ಟು ಆಸೆ ಇಡ್ಬೇಕು ಅದನ್ನ 2 ಪಟ್ಟು, 4 ಪಟ್ಟು, 10 ಪಟ್ಟು. ಅವಾಗ ಜನನೇ ಕೆಲಸ ಕೇಳಕ್ ಬರ್ತಿದ್ದಿಲ್ಲ. ಊರಿಂದ ಒಂದ್ ಕೆಲಸ, ಒಂದ್ ರಸ್ತಾ, ಒಂದ್ ಸಾಲಿ ಕೋಲಿಗೆ ಕೇಳಲ್ಕ್ ಊರಾಗಿನ 20 ಮಂದಿ ಹಿರಿಯರು ಹೋಗಿ ಮಾಡ್ಕೊಂಡು ಬಂದ್ರೆ ರಾಜಕಾರಣಿಗಳಿಗೆ ಏನ್ ಬೇಡಿಕೆ ಇತ್ತು ಮುಗಿತಿತ್ತು. ಇವತ್ತೊಬ್ರು ಶಾಸಕರ ಮನೆಗೆ ಹೋದ್ರ ಮುಂಜಾನೆ ಹಿಡಿದು ಸಂಜೆ ತನಕ ಜನನೇ ಇರ್ತಾರ, ಜನನೇ ಇರ್ತಾರ, ವೈಯಕ್ತಿಕ ಕೆಲಸಕ್ಕಾಗಿ ಜನ ಇರ್ತಾರ. ಆಸೆ ಪಡೋದು ತಪ್ಪಲ್ಲ, ಅತಿ ಆಸೆ ಪಡಕತ್ತೆ ಅವತ್ತು ನಾವು. ಅದು ಕಾರ್ಯಕರ್ತರಲ್ಲಿ ಆಗ್ಬಾರ್ದು. ನಿಜವಾದ ಕಾರ್ಯಕರ್ತ ಯಾವುದೇ ಪ್ರತಿಫಲವನ್ನ ಅಪೇಕ್ಷೆ ಮಾಡದೆ ನೀವು ಕೆಲಸ ಮಾಡಿದ್ದೆ ಆದ್ರ ಭಗವಂತನ ಮೇಲೆ ವಿಶ್ವಾಸ ಇಡ್ಬೇಕು. ಒಂದಿನ ನಮಗ್ ಫಲ ಕೊಟ್ಟೆ ಕೊಡ್ತಾನಪ್ಪ ಅಂತಕ್ಕಂಥ ವಿಶ್ವಾಸ ನಾವ್ ಯಾರ ಮೇಲೆ ಇಡ್ಬೇಕಪ್ಪ ಅಂದ್ರ ದೇವ್ರ ಮೇಲೆ ಇಟ್ಕಿಸಿನ ಕೆಲಸ ಮಾಡಿದ್ರ ನಾವು ಸಕ್ಸಸ್ ಆಗ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ಇವತ್ತು ಸಮಯದ ಅಭಾವ ಆಗಿದೆ. ಶ್ರೀಯುತ ಕಟಕದೊಂಡ್ ಸಾಹೇಬ್ರು ಬಂದಿದ್ದಾರೆ. ಮೊನ್ನೆನೆ ನಾನು ಒಂದೆರಡು ಮಾತುಗಳನ್ನು ಹೇಳಿದ್ದೆ, ಅದ್ರ ಪುನರಾವರ್ತನೆ ಮಾಡ್ತೀನಿ. ಸಾಹೇಬ್ರೆ, ಕಾರ್ಯಕರ್ತರ ಭಾವನೆಗಳಿಗೆ ನಾವು ಜನಪ್ರತಿನಿಧಿಗಳಾದವರು ಅಥವಾ ಅಧಿಕಾರದಲ್ಲಿ ಇರ್ತಕ್ಕಂಥ ಶಾಸಕರು, ಸಚಿವರು, ಮಂತ್ರಿಗಳು, ಮುಖ್ಯಮಂತ್ರಿಗಳು ಸ್ಪಂದಿಸದೆ ಹೋದ್ರೆ ಪಕ್ಷಕ್ಕೆ ಭವಿಷ್ಯವಿಲ್ಲ. ದಯಮಾಡಿ ತಾವುಗಳು ಜಿಲ್ಲಾ ಮಂತ್ರಿಗಳ ಜೊತೆಗೆ ಮಾತಾಡ್ರಿ, ಶಾಸಕ ಮಿತ್ರರೊಂದಿಗೆ ಮಾತಾಡ್ರಿ, ಕಾರ್ಯಕರ್ತರ ಬೇಡಿಕೆಗಳೇನು, ಆಸೆಗಳೇನು ಅಂತಕ್ಕಂಥ ವರ್ಷಕ್ಕೆ ಒಂದಾದ್ರೂ ನೀವು ಜಿಲ್ಲಾದಾಗ ಒಂದೊಂದು ಸಭೆ ಮಾಡಿ ಕಾರ್ಯಕರ್ತರಿಗೆ ಮಾತಾಡ್ಸ್ರಿ. ನೀವು ಸುಮ್ ಕೂತು ಪ್ರೇಕ್ಷಕರ ಕೇಳ್ರಿ, ಯಾಕಪ್ಪ ನೀವ್ ಏನ್ ಮಾಡಾಕತ್ತೀರಿ, ಪಕ್ಷ ಹೆಂಗ್ ಕಟ್ಟಾಕತ್ತೀರಿ, ನಿಮ್ ತೊಂದ್ರೆ ಏನು, ಇದನ್ನ ಕೇಳಿ ಅಟ್ಲೀಸ್ಟ್ ಎಷ್ಟ್ ಸಾಧ್ಯದ ಅಷ್ಟು ಸ್ಪಂದಿಸಿದ್ರೆ ಅವ್ರಿಗೆ ಧೈರ್ಯ ಬರ್ತೈತಿ. ಇಂಥ ಕೆಲಸ ಆಗ್ಬೇಕು ಅಂತಕ್ಕಂಥ ಒಂದು ಅಪೇಕ್ಷೆ ನಮ್ದು ಆಗಿದೆ. ಶ್ರೀಯುತ ಕಟಕದೊಂಡ್ ಸಾಹೇಬರು ಯಾವುದೇ ಪಕ್ಷದ ಕಾರ್ಯಕ್ರಮಗಳಿರ್ಲಿ, ನಾವು ಹೇಳಿದಾಗ ಆಯ್ತ್ರಿ ಅಧ್ಯಕ್ಷರ ಮಾಡೋಣ, ಭಾಗವಹಿಸ್ತೀನಿ ಅಂತಕ್ಕಂಥ ಮನೋಭಾವದವ್ರಿಗೆ ಎಲ್ಲಾ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲರೂ ಅದೇ ರೀತಿ. ಇವತ್ತು ನಾನು 6 ಜನ ಈರುವರು ಸಚಿವರು ಒಳಗೊಂಡು 6 ಜನ ಶಾಸಕರಿಗೂ ಮಾತನಾಡಿದಾಗ ಎಲ್ಲರೂ ಸಹಕಾರ ಕೊಡ್ತೇವೆ ಅಂತ ಹೇಳಿದ್ರು. ಸಮಯದ ಅಭಾವದಿಂದ ಅವ್ರಿಗೆ ಬರಕ್ ಆಗ್ಲಿಲ್ಲ. ಅವರೇನೋ ಈ ಕಾರ್ಯಕ್ರಮಕ್ಕೆ ಅಸಹಕಾರ ಐತೆ ಅಂತಲ್ಲ, ಆದ್ರೆ ನಾನು ಹೇಳೋದಿಷ್ಟೇ, ಪಕ್ಷದ ಕೆಲಸಗಳಿಗೆ ಫಸ್ಟ್ ನೀವು ಪ್ರಾತಿನಿಧ್ಯ ಕೊಡಬೇಕು. ನೀವು ಈಗ ತಾನೇ ಶಾಸಕರು ಮಾತನಾಡಿದ್ರು, ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆಗಳು ಬರ್ತವೆ ಅಂತೇಳಿ. ನಾನು ಒಂದು ಮಾತನ್ನ ಹೇಳ್ತೀನಿ, ಯಾರಿಗೆ ತಾಲೂಕಾ ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ನೀವು ಟಿಕೆಟ್ ಕೊಡ್ತೀರಿ, ಅವ್ರು ಕನಿಷ್ಠ 3 ದಿನದ ಸೇವಾದಳದ ತರಬೇತಿ ತಗೊಂಡು ಕಾರ್ಯಕರ್ತರಿಗೆ ಕೊಡ್ರಿ, ಅಂದ್ರೆ ಪಕ್ಷ ಗಟ್ಟಿ ಆಗ್ತದೆ. ಎಲ್ಲಿದ್ರೆ ಹಿಡ್ಕೊಂಡು ಬಂದ್ ಕಿಶಿಂದ ಟಿಕೆಟ್ ಕೊಟ್ರಪ್ಪ ಅಂದ್ರೆ ಒಂದು ಗಾದಿ ಮಾತಾದ, ಹಿಡ್ಕೊಂಡು ಬಂದ ನಾಯಿ ಬ್ಯಾಟಿ ಹಿಡಿಯಂಗಿಲ್ಲ.
ಹಂಗ ಎಲ್ಲಿದ್ರೆ ಹಿಡ್ಕೊಂಡು ಬಂದವ್ರಿಗೆ ನಾವು ಕೊಟ್ಟು ಕಿಸಿಂದ್ರೆ ಪಕ್ಷ ಕಟ್ಟು ಅಂದ್ರ ಪಕ್ಷ ಆಗೋದಿಲ್ಲ. ನೀವು ಕಂಪಲ್ಸರಿ ತರಬೇತಿ ತಗೊಂಡಿದ್ರಿ ಹಂಗ ರಾಮಚಂದ್ರ ಸಾಹೇಬ್ರು ತಯಾರಾಗಿ ನಿಂತಾರ, ಅವ್ರ ಟೀಮ್ ತಯಾರಾಗಿ ನಿಂತದ. ಇಡೀ ಜಿಲ್ಲೆ ಒಳಗ ಅಷ್ಟೇ ಅಲ್ಲ, ಇಡೀ ರಾಜ್ಯದೊಳಗೆ ನಾವೆಲ್ಲರಿಗೂ ಕಾರ್ಯಕರ್ತರಿಗೆ ತರಬೇತಿ ಕೊಡ್ತೇವೆ. ವಿಶೇಷವಾಗಿ ಈ 100 ವರ್ಷಗಳ ಒಂದು ಸವಿ ನೆನಪಿನಿಂದ ನಾವು 5,000 ಜನರಿಗೆ ವಿಶೇಷವಾದಂಥ ಭಾರತಿ ಬಯೋಟೆಕ್ದಿಂದ ತರಬೇತಿ ಕೊಡೋಣ ಅಂತಕ್ಕಂಥ ಒಂದು ಒಳ್ಳೆಯ ವಿಚಾರವನ್ನು ನನ್ನ ಜೊತೆ ಅವ್ರು ಮಾತನಾಡಿದ. ಇಂಥ ಒಬ್ಬ ಸೇವಾದಳದ ರಾಜ್ಯಾಧ್ಯಕ್ಷರಿರುವಾಗ ಈ ಪಕ್ಷದ ಕಾರ್ಯಕರ್ತರಿಗೆ ಹೆಚ್ಚು ಹೆಚ್ಚು ತರಬೇತಿಯನ್ನು ಕೊಟ್ಟು ತಾವು KPCC ಅಧ್ಯಕ್ಷರಿಗೆ ಹೇಳ್ಬೇಕು ಸರ್, ಯಾರು ತರಬೇತಿ ಪಡೆದಾರೆ ಅವ್ರಿಗೆ ಟಿಕೆಟ್ ಕೊಡ್ರಿ, ಅವ್ರು ನಿಷ್ಠಾವಂತ ಕಾಂಗ್ರೆಸ್ ಕಾರ್ಯಕರ್ತರಾಗ್ತಾರೆ. ನೀವು ಆ ಸಂದರ್ಭ ಬಂದಾಗ ಆ ಜಾತಿಯವ ಈ MLA ಬೆಂಬಲಿಗ ಅವ್ರಿಗೆ ಇವ್ರಿಗೆ ಟಿಕೆಟ್ ಕೊಟ್ರಪ್ಪ ಅಂದ್ರೆ ಅವ್ರ ಕಾರ್ಯಕ್ರಮಕ್ಕೆ ಬರುವುದಿಲ್ಲ, ಪಕ್ಷನೇ ಕಟ್ಟೋದಲ್ಲ. ಪಕ್ಷದ ತರಬೇತಿಗಳನ್ನ ಹೊಂದಿದವರಿಗೆ ನಾವು ಟಿಕೆಟ್ ಕೊಟ್ಟು ಪಕ್ಷ ಸಂಘಟನೆ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳಿ, ದಯಮಾಡಿ ತಾವೆಲ್ಲರೂ ತಿಮ್ಮಾಪುರ ಸಾಹೇಬ್ರು ಬರ್ತಾ ಇದ್ದಾರೆ ಸರ, ಒಂದ್ ಬರ್ತಾರೆ ಇನ್ನೊಂದು 15-20 ನಿಮಿಷನಾಗ. ತಮಗೆ ಯಾರಿಗೆ ಸಾಧ್ಯದ ಅವರು ಉಳ್ಕೊಂಡು ಅವ್ರಿಗೆ ಭೇಟಿ ಆಗ್ರಿ. ಅಲ್ಲಿ ಒಂದು 10 ನಿಮಿಷ ಕುಂತ್ಕೊಂಡು ಕಿಶಂದ್ರೆ ನಾವು ಅವರಿಗೆ ವಿಷಯ ಏನೈತೆ ಅನ್ನೋದು ಹೇಳಿ ಕಳಿಸ್ಬಿಡೋಣ. ನಮ್ಮ ಸಮಯಕ್ಕೆ ನಾವು ಅವ್ರಿಗೆ ಬಹಳಷ್ಟು ಕಾಯ್ದಿದ್ದೆವು, ಬರಕ್ ಲೇಟ್ ಆಗಿದೆ. ಅವ್ರ ಸಂಬಂಧ ನಾವು ಈ ಸಭೆಯನ್ನು ಮುಂದೂಡುವುದಾಗ್ಲಿ ಅಥವಾ ಸಭೆ ಮುಂದುವರ್ಸೋದಾಗ್ಲಿ ಮಾಡೋದು ಬೇಡ ಅಂತಕ್ಕಂಥ ಮಾತನ್ನು ಹೇಳಿ, ಮತ್ತೊಮ್ಮೆ ಇಂಥ ತರಬೇತಿಗಳು ನಡೆಯುವುದಕ್ಕೆ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಅವಕಾಶಗಳನ್ನು ನಾವು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಮ್ಮ ಪಕ್ಷದ ಎಲ್ಲ ಪ್ರಮುಖ ಜಿಲ್ಲೆಯ ಹಿರಿಯರನ್ನು ಒಳಗೊಂಡು ನಾವೆಲ್ಲ ಸಹಕಾರ ನೀಡ್ತೇವೆ ಅಂತಕ್ಕಂಥ ಮಾತನ್ನು ಹೇಳಿ, ವಿಶೇಷವಾಗಿ ಇದು ಬೇರೆ ಒಂದು ಸ್ಥಳದಲ್ಲಿ ಈ 3 ದಿನದ ತರಬೇತಿ ಮಾಡೋದು ಫೈನಲ್ ಆಗಿತ್ತು. ಅನಿವಾರ್ಯ ಕಾರಣಗಳಿಂದ ನಾವು ಕೊನೆ ಗಳಿಗೆಯಲ್ಲಿ ನಮ್ಮ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ ಮಾಡಿದ್ದೇವೆ. ಎಲ್ಲ ತರಬೇತಿದಾರರಲ್ಲಿ ಮತ್ತು ವೇದಿಕೆಯ ಮೇಲೆ ಹಿರಿಯರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೀನಿ. ಇದು 2-3 ದಿನದಲ್ಲಿ ನಾವು ಇದನ್ನು ತಯಾರಿ ಮಾಡಿರೋದ್ರಿಂದ ಕೆಲವೊಂದು ಅಸ್ತವ್ಯಸ್ತಗಳು ಏನಾದರೂ ಆದ್ರೆ ಕ್ಷಮೆ ಇರಲಿ ಅಂತಕ್ಕಂಥ ಮಾತನ್ನ ತಮ್ಮಲ್ಲಿ ಕೇಳ್ಕೊಂಡು, ಮತ್ತೊಮ್ಮೆ ನಮ್ಮ ಮಾಧ್ಯಮದ ಮಿತ್ರರಲ್ಲಿ ತಾವೆಲ್ಲ ಇವತ್ತು ಬಹಳಷ್ಟು ಸಮಯವನ್ನು ನಮಗೆ ಕೊಟ್ಟಿದ್ದಕ್ಕೆ ತಮಗೂ ಸಹ ನಾನು ಜಿಲ್ಲಾ ಕಾಂಗ್ರೆಸ್ ಪರವಾಗಿ ಧನ್ಯವಾದಗಳನ್ನು ತಿಳಿಸಿ ನಾನು 2 ಮಾತುಗಳು.